ನಮಸ್ಕಾರ, ಪ್ರೈಸ್ the lord. ನಿಮ್ಮೆಲ್ಲರಿಗೂ ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆಗಳು ಹೇಳ್ತೇನೆ. ಈ ದಿನವನ್ನು ಕೂಡ ದೇವರು ನಮಗೆ ಜೀವಿತದಲ್ಲಿ ಕೊಟ್ಟಿದ್ದಾರೆ, ಅದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಹೇಳೋಣ. ಬನ್ನಿ, ಒಂದು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಲೂಕನ ಬರೆದ ಸುವಾರ್ತೆ 23ನೇ ಅಧ್ಯಾಯ 34ನೇ ವಚನವನ್ನು ಓದ್ಕೊಳ್ಳೋಣ. ತಂದೆಯೇ, ಅವರಿಗೆ ಕ್ಷಮಿಸು, ತಾವು ಏನು ಮಾಡುತ್ತೇವೆ ಎಂಬುದನ್ನು ಅರಿಯರು ಅಂದನು. ಈ ವಾಕ್ಯ ಎಲ್ಲಿ ನುಡಿದರೆ ಅಂತ ನಿಮಗೆ ಅರ್ಥ ಆಗ್ತದೆ. ಶಿಲುಬೆ ಮೇಲೆ ಇರುವಾಗ ಯೇಸು ಸ್ವಾಮಿ ಮೊದಲನೇದಾಗಿ ಈ ಒಂದು ರೀತಿಯಲ್ಲಿ ಹೇಳುವುದನ್ನು ನಾವು ಕೇಳ್ತೇವೆ, ತಂದೆಯೇ ಅವರಿಗೆ ಕ್ಷಮಿಸು. ಯಾವ ಸಂದರ್ಭದಲ್ಲಿ ಇದನ್ನು ದೇವರು ಹೇಳಿದ್ರಂದರೆ, ಯೇಸು ಸ್ವಾಮಿಯನ್ನು ಆತನನ್ನು ಹಿಂಸಿಸಿದ್ರು, ಒಡೆದ್ರು, ಅವಮಾನ ಪಡಿಸಿದ್ರು, ಆತನ ಬಟ್ಟೆಗಳನ್ನು ಚೀಟಿ ಹಾಕ್ಕೊಂಡ್ರು, ಮತ್ತು ಸಿಪಾಯಿಗಳು ಅವ್ರನ್ನ ಹಾಸ್ಯ ಮಾಡಿದ್ರು. ನೀನು ಕ್ರಿಸ್ತನಾಗಿದ್ದರೆ ನಿನ್ನನ್ನೇ ರಕ್ಷಿಸಿಕೊ ಅಂತ ಹೇಳೋದನ್ನು ನಾವು ನೋಡ್ತೇವೆ. ಅದೇ ರೀತಿಯಲ್ಲಿ ನೀನು ಯೆಹೂದನ ಅರಸನಾಗಿದ್ದರೆ ನಿನ್ನ ರಕ್ಷಿಸಿಕೊ, ನೀನೇ ರಕ್ಷಿಸಲಾರೆ, ಇತರನ್ನ ಹೇಗೆ ರಕ್ಷಿಸ್ತೀಯ, ನೀನು ಕ್ರಿಸ್ತನಾಗಿದ್ದರೆ ನಿನ್ನ ರಕ್ಷಿಸಿಕೊ ಅನ್ನೋ ಥರ ಅವರನ್ನು ಹೀಯಾಳಿಸಿದ್ರು, ಒಡೆದ್ರು, ಆತನ ಮೊಳೆಗಳಲ್ಲಿ ಆಮೇಲೆ ಮುಳ್ಳಿನ ಕಿರೀಟ ಇಟ್ಟರು, ಇಷ್ಟೆಲ್ಲ ಉಗುಳಿದ್ರು. ಎಷ್ಟೆಲ್ಲ ಆದಮೇಲೇನೂ ಕೂಡ ದೇವರು ಕೋಪ ಮಾಡಿಕೊಳ್ಳದೆ ಅವರನ್ನು ಎಲ್ಲ ಒಂದು ಆತನನ್ನು ಹಿಂಸಿಸಿ ನೋಯಿಸಿದ ಮೇಲೆ ಕಡೆಯಲ್ಲಿ ಅವರು ಅವ್ರ ಮುಂದೆ ಇರುವಾಗಲೇ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ದೇವರೇ ಇವರಿಗೆ ಕ್ಷಮಿಸು, ತಾವೇನು ಮಾಡುತ್ತೇವೆ ಎಂಬುದನ್ನು ಅವರು ಅರಿಯರಂತ ಹೇಳ್ತಾ ಇದ್ದಾನೆ. ಪ್ರಿಯರೇ, ನಾವು ಮೊದಲೇ ಏನು ನಮಗೆ ಅವಮಾನ ಮಾಡದೆ, ಒಡೆಯದೆ, ಹಿಂಸೆ ಪಡಿಸದೇ ಇದ್ದಾಗ ಇವ್ರು ಕ್ಷಮಿಸು ಅಂತ ನಾವು ಬರೀ ಮಾತಲ್ಲಿ ಹೇಳೋದಲ್ಲ, ಯೇಸು ಸ್ವಾಮಿ ಕ್ರಿಯೆಯಲ್ಲಿ ತೋರಿಸಿದರು. ಯೇಸು ಸ್ವಾಮಿ ತೋರಿಸಿದ ಈ ಮಾದರಿಯ ಒಂದು ರೀತಿಯಲ್ಲಿ ಆತನು ಕ್ಷಮಿಸಿದಂತೆ ಅದು ನಮ್ಮ ಜೀವಿತದಲ್ಲಿ ಅದನ್ನು ನಾವು ಅಳವಡಿಸ್ಕೊಳ್ಳಬೇಕು ಪ್ರಿಯರೇ. ಯೇಸು ಸ್ವಾಮಿ ನಂಬಿದ ಮೇಲೆ ನಮಗಲ್ಲಿ ಕ್ಷಮಿಸುವಿಕೆ ಗುಣ ಇಲ್ಲದೇ ಇದ್ದರೆ ನಾವು ಎಷ್ಟೇ ಯೇಸು ಸ್ವಾಮಿನ ಆರಾಧಿಸಿದ್ರು, ನಂಬಿದರು, ಆತನ ಪ್ರಕಾರ ನಾವು ನಡೀತಾ ಇದ್ದೀವಿ, ನಾವು ಪರಿಶುದ್ಧರು ಅಂತ ಕೂಡ ತೋರಿಸ್ಕೊಳ್ಳೋಕ್ಕಾಗಿಲ್ಲ. ನಾವು ಫಸ್ಟು ನಮಗೆ ಕೂಡ ಈ ಲೋಕದಲ್ಲಿ ಅವಮಾನ ಪಡಿಸೋರಿದ್ದಾರೆ, ನೋವು ಕೊಡೋರಿದ್ದಾರೆ, ಅನ್ಯಾಯ ಮಾಡೋರಿರ್ತಾರೆ ಪ್ರಿಯರೇ. ಆದರೆ ನಾವು ಅಂಥವ್ರನ್ನ ನಾವು ಕ್ಷಮಿಸೋಣ, ಯಾಕಂದರೆ ದೇವ್ರ ಕೈಲಿ ಒಪ್ಪಿಸೋಣ ಮತ್ತು ಅವ್ರನ್ನ ಕ್ಷಮಿಸೋಣ. ದೇವರು, ಯಾಕಂದರೆ ನಾವು ಕ್ಷಮಿಸುವಾಗ ಪರಲೋಕದಲ್ಲಿರುವ ದೇವರು ನಮ್ಮ ಪಾಪಗಳನ್ನು ಕೂಡ ದೇವರು ಕ್ಷಮಿಸ್ತಾರೆ. ನಮ್ಮ ಪಾಪಗಳಿಲ್ದಿರೋ ಹಾಗೆ ಅದನ್ನು ಅಳಿಸುವನಾಗಿದ್ದಾನೆ ಪ್ರಿಯರೇ. ನಮ್ಮ ಪಾಪ ಇಟ್ಕೊಂಡು ನಾವು ಇನ್ನೊಬ್ಬರನ್ನ ಕ್ಷಮಿಸದೇ ಇದ್ದರೆ ನಾವು ಪರಲೋಕ ರಾಜ್ಯಕ್ಕೆ ನಾವು ಹೋಗೋಕ್ಕಾಗುವುದಿಲ್ಲ ಪ್ರಿಯರೇ. ಅದರಿಂದ ಯೇಸು ಸ್ವಾಮಿ ತೋರಿಸ್ಕೊಟ್ಟ ಒಂದು ಅಲ್ಲಿ ದೇವರು ಕೊಟ್ಟ ಒಂದು ಕ್ಷಮಾಪಣೆಯ ರೀತಿಯಲ್ಲಿ ನಾವು ಕೂಡ ಒಂದು ಕ್ಷಮಾಪಣೆಯ ಗುಣವನ್ನು ನಾವು ನಮ್ಮ ಜೀವಿತದಲ್ಲಿ ರೂಢಿ ಮಾಡಿಕೊಳ್ಳಬೇಕು. ಅದು ತುಂಬಾ ಕಷ್ಟ ಮಾತಲ್ಲಿ ಹೇಳೋದು, ಆದರೆ ಕ್ರಿಯೆಯಲ್ಲಿ ನಾವು ಮಾಡಿ ತೋರಿಸ್ಬೇಕು. ಯೇಸು ಸ್ವಾಮಿ ಯಾಕೆ ಅದು ತೋರಿಸಿದ್ದಾರೆ ಅಂದರೆ ಅದನ್ನು ನಾವು ಮಾಡಬೇಕು. ಯೇಸು ಸ್ವಾಮಿ ಏನೆಲ್ಲ ಒಳ್ಳೆಯದನ್ನು ನಮಗೆ ಹೇಳ್ಕೊಟ್ರು ಅದನ್ನೆಲ್ಲ ನಾವು ಅದ್ರ ಪ್ರಕಾರ ನಡೀಬೇಕಂತ ನಮಗೆ ತೋರಿಸಿಕೊಟ್ಟಿದ್ದಾರೆ ಪ್ರಿಯರೇ. ನಮಗೂ ಕೂಡ ಈ ಲೋಕದಲ್ಲಿ ಆ ರೀತಿಯಾದಂಥ ಕಷ್ಟಗಳು ತಪ್ಪಿದ್ದಲ್ಲ ಅಂತ ದೇವರು ಹೇಳಿದ್ದಾನೆ. ನಮ್ಮ ಜೀವಿತದಲ್ಲಿ ಅನೇಕ ರೀತಿಯಲ್ಲಿ ನಾವು ಕ್ರಾಸ್ ಮಾಡಿ ಬರ್ತಾ ಇದ್ದೇವೆ. ಆದರೂ ನಾವು ಕ್ಷಮಿಸೋಣ, ಅವ್ರಿಗೆ ಯಾವುದೇ ದ್ರೋಹ ಮಾಡೋದು ಬೇಡ, ಜಡ್ಜ್ ಮಾಡೋದು ಬೇಡ ಪ್ರಿಯರೇ. ಆ ರೀತಿ ಇರುವಾಗ ಖಂಡಿತ ನಮ್ಮ ಹೃದಯವನ್ನು ನೋಡಿ ನಮ್ಮ ಮೇಲೆ ಕನಿಕರ ಪಡುವನಾಗಿದ್ದಾನೆ. ಆ ಒಂದು ಕ್ಷಮಿಸುವ ಗುಣ ದೇವರು ನಮ್ಮಲ್ಲಿನೂ ಕೊಡಲಿ ಅಂತ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಯೇಸು ಸ್ವಾಮಿ ದೇವರೇ, ನಿನಗೆ ಸ್ತೋತ್ರಪ್ಪ. ದೇವರೇ ಅಪ್ಪ ತಂದೆಯೇ, ಅವ್ರಿಗೆ ಕ್ಷಮಿಸು ಅಂತ ನೀವು ಹೇಳಿದ್ರಿ ಸ್ವಾಮಿ. ತಾವು ಅವ್ರೇನು ಮಾಡ್ತಾರೆಂದು ಅವ್ರಿಗೆ ಗೊತ್ತಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ ಸ್ವಾಮಿ. ನೀವು ಅಪ್ಪ ಒಂದು ಶಿಲುಬೆ ಮೇಲೆ ಅವರನ್ನು ಸ್ವಾಮಿ ಅಪ್ಪ ಇದ್ದವರನ್ನು ಕ್ಷಮಿಸಿದರಂತೆ ರಾಜ, ನಾವು ಕೂಡ ಸ್ವಾಮಿ ನಮಗೆ ಹಿಂಸೆ ಪಡಿಸೋರನ್ನು, ಅವಮಾನ ಪಡಿಸೋರನ್ನು, ನಮ್ಮ ಕುಟುಂಬದವರಾಗಿರ್ಬೋದು, ಬೇರೆಯವರಾಗಿರ್ಬೋದು ಸ್ವಾಮಿ, ನಾವು ಕೋಪ ಮಾಡಿಕೊಳ್ಳದೆ ಸ್ವಾಮಿ ನೋವಾಗುತ್ತೆ ರಾಜ ಸ್ವಾಮಿ. ಆದರೂ ಕರ್ತನೆ ನೀನು ಅದರಿಂದ ಬಿಡಿಸ್ತೀಯ, ನಮಗೆ ಸ್ವಾಂತನ ಮಾಡಿಸ್ತೀಯ ಸ್ವಾಮಿ. ಅದನ್ನು ನೆನೆಸಿಕೊಂಡು ಕರ್ತನೆ ಅವರನ್ನು ಕ್ಷಮಿಸುತ್ತಾ ಸ್ವಾಮಿ ಅಪ್ಪ ಕರ್ತನೆ ನೀನೇ ಅಪ್ಪ ತೋರಿಸಿಕೊಟ್ಟ ಒಂದು ಮಾದರಿ ಜೀವಿತದಲ್ಲಿ ನಡಲಿಕ್ಕೆ ನಮಗೆ ಅಪ್ಪ ಒಂದು ತಾಳ್ಮೆಯನ್ನು, ಬಲವನ್ನು, ಶಕ್ತಿಯನ್ನು ಕೊಡ್ರಿ ಸ್ವಾಮಿ. ಸ್ತೋತ್ರ. ನೋಡೋರನ್ನು ಈ ವಾಕ್ಯದ ಪ್ರಕಾರ ಸ್ವಾಮಿ ದೇವರೇ ನೀವೇ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದೆ ತಂದೆ, ಆಮೇನ್. Thank you. ದೇವರು ಈ ವಾಕ್ಯದ ಪ್ರಕಾರ ನಿಮ್ಮನ್ನು ನಡೆಸಲಿ. ಆಮೇನ್.